Evil eye remidy, ಕೆಟ್ಟ ಕಣ್ಣಿನ ದೃಷ್ಟಿ ತಾಗಿದೆಯಾ? ಏನು ಪರಿಹಾರ ಮಾಡ್ಕೋಬೇಕು ಅಂತ ವಿಚಾರ ಮಾಡ್ತಿದ್ದೀರಾ? ನೋಡಿ, ವ್ಯವಹಾರದಲ್ಲಿ ಲಾಭದ ಬದಲು ನೀವು ನಷ್ಟನೇ ಅನುಭವಿಸ್ತಿದ್ರೆ ಇದಕ್ಕೆ ಕಾರಣ ಕೆಟ್ಟ ಕಣ್ಣುಗಳು ಕಾರಣ ಅಂತ ಹೇಳ್ತಾರೆ. ನಿಮಗೂ ಕೆಟ್ಟ ಕಣ್ಣುಗಳ ಒಂದು ಸಮಸ್ಯೆ ಆಗ್ತಾ ಇದೆಯಾ? ಹಲವು ಪರಿಹಾರಗಳನ್ನು ಮಾಡೋದ್ರಿಂದ ಇದರಿಂದ ಇದರಿಂದ ಮುಕ್ತಿ ಹೊಂದ್ಬೋದು. ಜೀವನದಲ್ಲಿ ಅನೇಕ ಬಾರಿ ಬಯಸದೆ ನಾವು ಯಾರೋ ಇನ್ನೊಬ್ಬರ ಕೆಟ್ಟ ಕಣ್ಣಿಗೆ ಬಿದ್ದುಬಿಡ್ತೀವಿ. ದುಷ್ಟ ಕಣ್ಣು ವೃತ್ತಿ, ವ್ಯಾಪಾರ ಹಾಗೂ ಸಂಪತ್ತಿನ ಮೇಲೆ ಪರಿಣಾಮ ಬೀರೋದಲ್ಲದೆ ಕೆಲವು ರಿಲೇಶನ್ಶಿಪ್ ಹಾಗೂ ಪ್ರೀತಿಯ ಮೇಲೂ ಕೂಡ ಪ್ರಭಾವ ಬೀರ್ತದೆ. ನಿಮ್ಮ ಮಕ್ಕಳು ಕೆಟ್ಟದನ್ನು ಅನುಭವಿಸಿದಾಗ ನಾವು ತುಂಬ ಹೆಚ್ಚು ಬಳಲ್ತೀವಿ. ದುಷ್ಟ ಕಣ್ಣುಗಳು ನಮ್ಮ ಮಕ್ಕಳ ಮೇಲೆ ಬೀಳೋದು, ನಮ್ಮ ಮೇಲೆ ಬೀಳೋದು ಒಂದು ರೀತಿ ದೋಷ ಅಂತಲೇ ಪರಿಗಣಿಸಲಾಗ್ತದೆ. ಒಬ್ಬ ಮನುಷ್ಯನನ್ನು ಕಷ್ಟದ ಕೂಪದಲ್ಲಿ ಮುಳುಗಿಸ್ಲಿಕ್ಕೆ ಇದೊಂದು ಸಾಕು ಅಂತ ಹೇಳ್ತಾರೆ. ಒಂದು ಕೆಟ್ಟ ಕಣ್ಣು ಬಿದ್ದರೆ ಎಲ್ಲ ಮಾಡಿದ ಪ್ರಯತ್ನ ಕೂಡ ಇದಕ್ಕಿದ್ದಂತೆ ವಿಫಲವಾಗ್ತವೆ ಅಂತ ಹೇಳ್ತೀವಿ. ಕೆಲವೊಮ್ಮೆ ಸಾಕಷ್ಟು ಕಠಿಣ ಪರಿಶ್ರಮದ ಹೊರತಾಗಿಯೂ ನಮ್ಮ ಒಂದು ವ್ಯವಹಾರದ ಸನ್ನಿವೇಶದಲ್ಲಿ ಲಾಭದ ಬದಲಿಗೆ ಬರೀ ನಾವು ನಷ್ಟನೇ ಅನುಭವಿಸ್ತಿದ್ರೆ ಇದಕ್ಕೆ ಕಾರಣ ಕೆಟ್ಟ ದೃಷ್ಟಿಯಾಗಿದೆ ಅಂತ ನಮ್ಮ ಹಿರಿಯರು ಹೇಳ್ತಾರೆ, ಹೌದಲ್ವಾ? ನಿಮಗೂ ಕೆಟ್ಟ ಕಣ್ಣುಗಳ ಕಾರಣದಿಂದ ಒಂದು ಸಮಸ್ಯೆ ಆಗ್ತಿದೆಯಾ? ಕೆಲವೇ ಕೆಲವು ಪರಿಹಾರ ಮಾಡೋಣ, ಅದರಿಂದ ತೊಂದರೆ ಮುಕ್ ಆ ಒಂದು ತೊಂದರೆಯಿಂದ ಮುಕ್ತಿ ಪಡೆಯೋಣ. ಆ ಪರಿಹಾರ ಏನು ತಿಳ್ಕೊಳ್ಳೋಣವಾ? ನೋಡಿ, ಕೆಲವೊಂದು ಬಾರಿ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಹಠಾತ್ ನಷ್ಟ ಆಗ್ತದೆ. ಈ ಥರ ಅನುಭವ ನೀವು ಅನುಭವ ನಿಮಗೂ ಕೂಡ ಆಗೈತಾ? ನಿಮ್ಮ ಎಲ್ಲ ಪ್ರಯತ್ನಗಳ ಹೊರತಾಗಿಯೂ ನಿಮ್ಮ ವ್ಯಾಪಾರಕ್ಕೆ ಯಾವುದೇ ಒಂದು ನಿಯಂತ್ರಣ ಸಿಗ್ತಿಲ್ಲ, ತುಂಬ ಕಷ್ಟ ಅನ್ನಿಸ್ತಾ ಇದೆಯಾ? ನಿಮ್ಮ ಅಂಗಡೀಲಿ ಅಥವಾ ಕೆಲಸದ ಜಾಗದಲ್ಲಿ ನಿಂಬೆಹಣ್ಣು ಮೆಣಸು ಮೆಣಸಿನಕಾಯನ್ನು ದಾರದಲ್ಲಿ ಕಟ್ಟಿ ಇದನ್ನು ನಿಮ್ಮ ಅಂಗಡಿ ಮೂಲೆಯಲ್ಲಿ ನೇತು ಹಾಕೋ ಮೂಲಕ ಕೆಟ್ಟ ಕಣ್ಣಿನ ದೃಷ್ಟಿ ತೆಗಿಬೋದು. ಈ ಪರಿಹಾರದಿಂದ ಕೆಟ್ಟ ಕಣ್ಣಿನ ದೃಷ್ಟಿ ಮಾತ್ರವಲ್ಲದೆ ನಿಮ್ಮ ಕೆಲಸಿನ ಜಾಗ ಕೆಲಸ ಮಾಡ್ತಕ್ಕಂತಹ ಒಂದು ಜಾಗದಲ್ಲಿರುವ ವಾಸ್ತುದೋಷ ಕೂಡ ನಿವಾರಣೆ ಆಗ್ತದೆ. ನೀವು ಈ ಟ್ರಿಕ್ನ ಒಂದ್ಸಲ ಮಂಗಳವಾರ ಅಥವಾ ಶನಿವಾರ ಮಾತ್ರ ಉಪಯೋಗ ಮಾಡಬೇಕು. ಮತ್ತು ಪ್ಲಾಸ್ಟಿಕ್ ನಿಂಬೆ ಮತ್ತು ಮೆಣಸಿನಕಾಯಿಯನ್ನು ಎಂದಿಗೂ ನೇತು ಹಾಕಬೇಡ್ರಿ. ಮತ್ತೊಂದು ಮುತ್ತಿ ಮುಖ್ಯವಾದ ವಿಚಾರ ಏನಪ್ಪ ಅಂತಂದರೆ, ಮೆಣಸಿನಕಾಯಿ ಮತ್ತು ನಿಂಬೆ ಹಣ್ಣಿನ ಹಾರವನ್ನು ಒಣಗಿದ ತಕ್ಷಣ ಬದಲಾಯಿಸ್ಬಿಡಿ ಅಥವಾ ಬಿಟ್ಬಿಡಿ, ಅದನ್ನು ತೆಗೆದು ಬಿಡಬೇಕು. ಮತ್ತು ನಿಮ್ಮ ಮನೆ ಮೇಲೆ ಏನಾದರೂ ಕೆಟ್ಟ ಕಣ್ಣು ಪ್ರಭಾವ ಬಿದ್ದಿದ್ರೆ ನೀವು ಮನೆಗೆ ಪ್ರವೇಶಿಸಿದ ತಕ್ಷಣ ನಿಮಗೆ ಒಂಥರ ಭಾರವಾದಂತೆ ಅನಿಸಿದರೆ ಮತ್ತು ಮನೆಯ ಸಮಸ್ಯೆಗಳಿಂದ ತುಂಬಿದೆ, ಮನೆಯಲ್ಲಿ ಏನೂ ಖುಷಿ ಇಲ್ಲ, ನೆಮ್ಮದಿ ಇಲ್ಲ, ಅಂತಂದರೆ ಅದರಲ್ಲೂ ಕೂಡ ಕೆಟ್ಟ ಕಣ್ಣಿಂದು ಬಿದ್ದಿರುತ್ತೆ. ಅದಕ್ಕೆ ಪರಿಹಾರ ಏನಪ್ಪ ಅಂತಂದರೆ ತೆಂಗಿನಕಾಯಿಯನ್ನು ಒಂದು ಕಪ್ಪಟ್ಟೆಲಿ ಕಟ್ಟಿರಿ, ಮನೆ ಹೊರಗೆ ನೇತು ಹಾಕಿ. ಈ ಒಂದು ಪರಿಹಾರ ಮಾಡಿದ ನಂತರ ಮನೆಯಲ್ಲಿ ಕೆಟ್ಟ ಕಣ್ಣ ದೃಷ್ಟಿ ದೋಷ ನಿವಾರಣೆ ಆಗ್ತದೆ. ಇದರ ಜೊತೆಗೆ ಮನೆ ಹೊಸ್ತಿಲಲ್ಲಿ ಕಪ್ಪು ದಾರದಲ್ಲಿ ಒಂದು ಪೈಸೆಯನ್ನು ಕಟ್ಬಿಟ್ಟು ನೇತು ಹಾಕೋದ್ರ ಮೂಲಕ ದುಷ್ಟ ಕಣ್ಣುಗಳ ದೃಷ್ಟಿ ದೋಷ ನಿವಾರಣೆ ಆಗ್ತದೆ. ಮತ್ತು ಮನೆ ಹಿರಿಯ ಪುರುಷ ಅಥವಾ ಮಹಿಳೆಯರು ದುಷ್ಟ ಕಣ್ಣಿನಿಂದ ಸಮಸ್ಯೆ ಅನುಭವಿಸ್ತಾ ಇದ್ದಾರೆ, ಏನೋ ಅವ್ರ ಜೀವನದಲ್ಲಿ ಆರೋಗ್ಯ ಆಗಿರ್ಬೋದು, ಯಾವುದೇ ಒಂದು ಸಮಸ್ಯೆ ಅನುಭವಿಸ್ತಿದ್ದಾರೆ ಅಂತಂದರೆ ಅವರನ್ನು ಮಲಗಿಸ್ರಿ ಮತ್ತು ತಲೆಯಿಂದ ಪಾದದವರೆಗೂ ಏಳು ಬಾರಿ ಹರಳೆಣ್ಣೆಯ ತುಂಡನ್ನು ಉಜ್ಜಬೇಕು. ಈ ಒಂದು ರೀತಿ ಮಾಡಿದಾಗ ಪ್ರತಿ ರೀತಿ ಪ್ರತಿ ಒಂದು ಬಾರಿ ಕೂಡ ತಲೆಯಿಂದ ಪಾದದವರೆಗೆ ಮಾಡ್ತಾನೇ ಹೋಗಬೇಕು. ಇದಾದ ನಂತರ ಒಂದು ಕಡ್ಡಿ ಅಥವಾ ಪೇಪರ್ ಮೇಲೆ ಹಳೆನ್ ಹರಳೆಣ್ಣೆಯ ಒಂದು ತುಂಡನ್ನು ಇಟ್ಟು ಅದನ್ನು ಬೆಂಕಿ ಹಚ್ಚಿ ಸುಟ್ಬಿಡ್ರಿ. ಹರಳೆಣ್ಣೆಯ ಬೆಂಕಿಯಲ್ಲಿ ಉರಿತಕ್ಕಂಥದ್ದನ್ನು ನೀವು ನೋಡಿ, ಅದರಿಂದ ನಿಮ್ಮ ದುಷ್ಟಶಕ್ತಿಗಳ ಪ್ರಭಾವ ಕಡಿಮೆ ಆಗ್ತದೆ. ಅಲ್ಲದೆ ಈ ರೀತಿ ಸಮಸ್ಯೆ ಅನುಭವಿಸುವ ವ್ಯಕ್ತಿಗಳ ತಲೆಯಿಂದ ಸಾಸಿವೆ ಮತ್ತು ಮೆಣಸಿನಕಾಯಿಯನ್ನು ತೆಗೆದುಕೊಂಡು ಏಳು ಬಾರಿ ಈ ಈ ಸುಡುವುದರಿಂದ ಕೆಟ್ಟ ಕಣ್ಣುಗಳು ಸಹ ದೂರ ಆಗ್ತವೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ. ಇನ್ನು ಸಣ್ಣ ಮಕ್ಕಳಿರ್ತಾರೆ ಮನೆಯಲ್ಲಿ, ಅವ್ರಿಗೂ ಕೂಡ ಕಣ್ ಕೆಟ್ಟ ದೃಷ್ಟಿ ಬಿದ್ದಿದೆ ಮಗುಗೆ ಅಂತ ಹೇಳ್ತಿರ್ತಾರೆ. ಮಗು ತುಂಬ ಕಿರಿಕಿರಿ ಮಾಡ್ತದೆ, ಹಠ ಮಾಡ್ತದೆ, ತಾಯಿಯ ಎದೆ ಹಾಲನ್ನು ಕುಡಿತಿಲ್ಲ ಮತ್ತು ತಲೆ ಏನು ಮಾಡಬೇಕಪ್ಪ ಅಂತಂದರೆ ಹಾಲನ್ನು ತಲೆ ಮೇಲೆ ಮೂರು ಬಾರಿ ಸುರಿದು ನಾಯಿಗೆ ಕುಡಿಸಿ ಕೆಟ್ಟ ಕಣ್ಣು ಹೋಗ್ತದೆ. ನಿಮ್ಮ ಮಗುವಿನ ಮೇಲೆ ಯಾವುದೇ ಪುರುಷ ಅಥವಾ ಮಹಿಳೆ ಏನೋ ಕಣ್ಣಿಟ್ಟಿದಾರಪ್ಪ ಅಂತ ನಿಮ್ಗೇನಾದರೂ ಅನುಮಾನ ಬಂತಪ್ಪ ಅಂತಂದರೆ ಆ ವ್ಯಕ್ತಿ ನಿಮ್ಮ ಮಗುವಿನ ತಲೆಯನ್ನು ಮುಟ್ಟುವಂತೆ ಮಾಡಿರಿ. ಇದರಿಂದ ಆ ಮಗುವಿಗೆ ಆಗಿರ್ತಕ್ಕಂಥ ಒಂದು ದೃಷ್ಟಿದೋಷ ದೂರ ಆಗ್ತದೆ. ಊಟದ ವಿಚಾರವಾಗಿ ಏನಾದರೂ ಸಮಸ್ಯೆ ಆಗ್ತಿದ್ರೆ ಅದಕ್ಕೂ ಕೂಡ ಪರಿಹಾರ ಇದೆ. ಅಂದರೆ ಕೆಲವೊಬ್ಬರಿಗೆ ಊಟ ಸೇರಲ್ಲ, ತಟ್ಟೆಯಲ್ಲಿ ಬಡಿಸಿದ ಆಹಾರ ಎಲ್ಲ ಪದಾರ್ಥಗಳನ್ನು ಹಾಗೇ ಬಿಡ್ತಾರೆ. ಈ ಈ ಥರ ಮಾಡೋದ್ರಿಂದ ಅವರ ನಿಶಕ್ತಿಗಾಗ್ತಾರೆ. ಇದಕ್ಕೆ ಅವರು ತಿನ್ನೋ ಆಹಾರದಲ್ಲಿ ಗುಲಾಲ್ ಅಂತಕ್ಕಂಥದ್ದನ್ನು ಸಿಂಪಡಿಸಿ ಇದನ್ನು ಯಾವುದಾದ್ರೂ ಒಂದು ಅಡ್ಡ ಹಾದಿಲಿ ಇರಿಸ್ಬೇಕು. ಅಂದರೆ ಅದನ್ನು ಚೆಲ್ಲಿ ಬರಬೇಕು. ಸ್ವಲ್ಪ ಅವರು ತಿಂದುಬಿಟ್ಟಿರ್ತಕ್ಕಂಥ ಆಹಾರ ಪದಾರ್ಥಗಳಲ್ಲಿ ಸ್ವಲ್ಪ ಭಾಗ ತೆಗೆದುಕೊಂಡು ಅದಕ್ಕೆ ಒಂದು ತಟ್ಟೆಯಲ್ಲಿ ಹಾಕಿ ಗುಲಾಲ್ ಅಂತಕ್ಕಂಥದ್ದನ್ನು ಅದು ಮಿಕ್ಸ್ ಮಾಡಿಬಿಟ್ಟು ಅದನ್ನು ಯಾವುದಾದ್ರೂ ಮೂರು ರೋಡು ಅಥವಾ ನಾ ಐದು ರೋಡು ಇರೋ ಒಂದು ಹಾದೀಲಿ ಅಡ್ಡವಾಗಿ ಹಾಕ್ಕೊಂಡ್ಬಿಟ್ರೆ, ಅಂದರೆ ಊಟದ ಸಮಸ್ಯೆ, ಅವರು ಚೆನ್ನಾಗಿ ಊಟ ಮಾಡ್ತಿಲ್ಲ ಅಂದರೆ ಮಕ್ಕಳು ಊಟ ಮಾಡ್ತಿಲ್ಲ ಅಥವಾ ಮನೇಲಿ ಯಾರೋ ಸದಸ್ಯರು ಸರಿಯಾಗಿ ಟೈಮ್ ಟು ಟೈಮ್ ಊಟ ಮಾಡ್ತಿಲ್ಲ, ಆರೋಗ್ಯ ದೃಷ್ಟಿಯಿಂದ ನೀವು ಇದನ್ನು ಮಾಡಿದರೆ ಉತ್ತಮವಾಗ್ತದೆ ಅಂತ ಹೇಳ್ತೀನಿ. ವೀಕ್ಷಕರೇ, ನೋಡಿದ್ರಲ್ವಾ ದೃಷ್ಟಿದೋಷ ಹೇಗೆ ನಿವಾರಣೆ ಮಾಡಬೇಕು ಅಂತ ಸುಲಭ ಪರಿಹಾರವನ್ನು. ನನ್ನ ಮುಂದಿನ ವಿಡಿಯೋಕ್ಕಾಗಿ ನನ್ನ.